ನಮಸ್ಕಾರ ಸ್ನೇಹಿತರೆ, Krushi Baduku YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರನ ನೋಡ್ಕೊಂಬರೋಣ ಸ್ನೇಹಿತರೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತೇಳಿ ನೋಡೋಣ. ಮೊದಲಿಗೆ ಹಾಸನ, ಬೆಂಗಳೂರು, ಹಾವೇರಿ, ಶಿವಮೊಗ್ಗ, ಬೇಲೂರು, ಹುಬ್ಬಳ್ಳಿ, ಈ ಒಂದು ಮಾರ್ಕೆಟಲ್ಲಿ ಇವತ್ತಿನ ಒಂದು ಬೆಲೆ ಯಾವ ಥರ ಆಗಿದೆ ಅಂತೇಳಿ. ಮತ್ತು ಖುಷಿಯ ವಿಚಾರ ಏನಪ್ಪ ಅಂತಂದರೆ, ಇತ್ತೀಚೆಗೆ ಸ್ವಲ್ಪ ಶುಂಠಿ ಬೆಲೆ ಇಳಿಕೆ ಕಂಡಂಥ ಒಂದಿಷ್ಟು ಬೆಲೆ ಏನೈತೆ ಸ್ವಲ್ಪ ಈಗ ಏರಿಕೆಯೂ ಕಾಣ್ತಾ ಇದೆ. ಹಾಗೆ ಈಗ ನಮ್ಮ ಒಂದು ದೇಶದ ಒಂದು ಶುಂಠಿ ಏನೈತಲ್ಲ ಅದು ಸ್ವಲ್ಪ ಈಗ ಹೊರದೇಶಕ್ಕೆ ರಫ್ತಾಗ್ತಾ ಇರೋದ್ರಿಂದ ಹಾಗಾಗಿ ಒಂದು ಸ್ವಲ್ಪ ಬೆಲೆಯೂ ಏರಿಕೆ ಕಂಡದ. ಹಾಗಾಗಿ ಈಗ ಒಂದು ಕೀಳ್ತಾ ಇರುವಂಥ ಶುಂಠಿ ರೈತರಿಗೆ ಒಂದಿಷ್ಟು ಖುಷಿಯ ವಿಚಾರ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಬೆಲೆನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋಗಳು ನೋಡಿ ಅಂತ ಹೇಳ್ತಾ, ಹಾಗೆ ಹೈ ಬಟನ್ನು ಪ್ರೆಸ್ ಮಾಡಿ, ಹೆಚ್ಚು ಹೆಚ್ಚು ಈ ವಿಡಿಯೋ ರೈತರಿಗೆ ತಲುಪುತ್ತೆ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟನ್ನು ದರ ಆರಂಭ ಮಾಡೋಣ. ಮೊದಲಿಗೆ ಒಂದು ಹಾಸನಿಂದ ಆರಂಭ ಮಾಡೋ ಸ್ನೇಹಿತರೆ. ಹಾಸನಲ್ಲಿ ಇವತ್ತು ಪ್ರತಿ 60 kg bag washing ಶುಂಠಿ ಇಲ್ಲಿ ಏನಾಗ್ತದೆ ಅಂತಂದರೆ 2600 ರೂಪಾಯಿದಿಂದ ಆರಂಭವಾದಂಥ ಒಂದು ಶುಂಠಿ ಬೆಲೆ. ಚೆನ್ನಾಗಿರುವಂಥ ವಾಷಿಂಗ್ ಡ್ರೈ ವಾಷಿಂಗ್ ಶುಂಠಿ ಏನಾಯಿತು ಸ್ವಲ್ಪ ದಪ್ಪ ಸೈಜ್ ಇರುವಂಥ ಚೆನ್ನಾಗಿರುವಂಥ ಶುಂಠಿ 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಮತ್ತೆ ಶಿವಮೊಗ್ಗದಲ್ಲಿ ನೋಡೋದು ಸ್ನೇಹಿತರೆ, ಶಿವಮೊಗ್ಗದಲ್ಲೂ ಕೂಡ ಇವತ್ತು 2600 ರೂಪಾಯಿಂದ 2800, 2850, 2000 ವರೆಗೆ ಆರಂಭವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಹಾವೇರಿಯಲ್ಲಿ. ಹಾವೇರಿಯಲ್ಲೂ ಕೂಡ ಇವತ್ತು ವಾಷಿಂಗ್ ಶುಂಠಿ ಚೆನ್ನಾಗಿರುವಂಥ ವಾಷಿಂಗ್ ಶುಂಠಿ ಏನೈತಲ್ಲ 2600 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಬೆಲೆ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಬೆಲೆ ಸ್ವಲ್ಪ ಏರಿಕೆ ಕಂಡದನೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮೈಸೂರಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಇವತ್ತು ವಾಷಿಂಗ್ ಶುಂಠಿ ಪ್ರತಿ 60 kg ಬ್ಯಾಗಿಗೆ 2600 ರೂಪಾಯಿಂದ ಆರಂಭವಾದದ್ದು 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೆಂಗಳೂರಲ್ಲಿ ನೋಡೋದು ಸ್ನೇಹಿತರೆ, ಬೆಂಗಳೂರಲ್ಲಿ 2600 ರೂಪಾಯಿಂದ 3200 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಹಾಗೆ ಹುಣಸೂರು ಮಾರ್ಕೆಟ್ ನೋಡೋದಾದರೆ ಹುಣಸೂರಲ್ಲಿ ಕೂಡ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 kg ಬ್ಯಾಗಿಗೆ 2600 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಬೆಲೆ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮುಂಡಗೋಡದಲ್ಲಿ ನೋಡೋದ ಸ್ನೇಹಿತರೆ, ಮುಂಡಗೋಡದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ ಆರಂಭವಾದದ್ದು 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟು ಶಿಕಾರಿಪುರ ನೋಡೋದಾದರೆ, ಶಿಕಾರಿಪುರದಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಬೇಲೂರಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಪಿರಿಯಾಪಟ್ಟಣ ನೋಡೋದಾದರೆ, ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ ಆರಂಭವಾದದ್ದು 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವಲ್ಲಿ ನೋಡೋದಾದರೆ, ಶಿಗ್ಗಾಂವಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಸ್ವಲ್ಪ ಏರಿಕೆ ಕಂಡದನೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ, ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿ 60 ಕೆಜಿ ಬ್ಯಾಗು ವಾಷಿಂಗ್ ಶುಂಠಿ ಇಲ್ಲಿ ಕೂಡ 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಅದು ಸೋಮವಾರಪೇಟೆಯಲ್ಲೂ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿರ್ಸಿಯಲ್ಲಿಯೂ ಕೂಡ ಇವತ್ತು 2500 ರೂಪಾಯಿಂದ 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋ ಸ್ನೇಹಿತರೆ, ಅದು ಸಾಗರದಲ್ಲಿ. ಸಾಗರದಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಏರಿಕೆನ ಕಂಡದೆ ಅಂತ ಹೇಳ್ಬೋದು. ಇಲ್ಲಿ ಚೆನ್ನಾಗಿರುವಂಥ ವಾಷಿಂಗ್ ಶುಂಠಿ ಎಲ್ಲ ಕಡೆನೂ ಸ್ವಲ್ಪ ಏರಿಕೆ ಕಂಡದನೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟ್ ಅಪ್ಡೇಟ್ಗಳನ್ನು ನಿಮಗೆ ನೀಡಿದ್ದೀನಿ. ಹಾಗೆ ವಿಡಿಯೋ ಒಂದು ಅನಿಸಿಕೆ ಏನಿದ್ರು ನಿಮ್ಮ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಬೆಳೆ ವಂದನೆಗಳು.